ಏಪ್ರಿಲ್ 14ರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ವಿಜೃಂಭಣೆಯಿಂದ ಆಚರಣೆ: ತಹಸೀಲ್ದಾರ್ ಸುದರ್ಶನ್ ಯಾದವ್. ಚಿಂತಾಮಣಿ: ವಿಶ್ವಜ್ಞಾನಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ 134ನೆಯ ಜನ್ಮ ದಿನಾಚರಣೆಯನ್ನು ನಗರದಲ್ಲಿ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುವುದೆಂದು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷ ಹಾಗೂ ತಹಸೀಲ್ದಾರ್ ಸುದರ್ಶನ್ ಯಾದವ್ ತಿಳಿಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ದಲಿತ ಮುಖಂಡರೊಂದಿಗೆ ಹಮ್ಮಿಕೊಂಡಿದ್ದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 134ನೆಯ ಜಯಂತಿಯ ಪೂರ್ವಭಾವಿ ಸಭೆಯಲ್ಲಿ ಉದ್ದೇಶಿಸಿ ಮಾತನಾಡಿದ ಅವರು, ಚಿಂತಾಮಣಿಯ ಪ್ರವಾಸಿ ಮಂದಿರದಿಂದ ಹತ್ತಾರು ಸ್ತಬ್ಧ ಚಿತ್ರಗಳೊಂದಿಗೆ ಮುತ್ತಿನ ಪಲ್ಲಕ್ಕಿಯ ಮೆರವಣಿಗೆಯೊಂದಿಗೆ ನಗರದ ಪ್ರಮುಖ ವೃತ್ತಗಳಲ್ಲಿ ಹಮ್ಮಿಕೊಳ್ಳಲಾಗುವುದು. ಇನ್ನು ಈ ಮೆರವಣಿಗೆಯಲ್ಲಿ ಡೊಳ್ಳು ಕುಣಿತ, ತಮಟೆ ಬಡಿತ, ಕೀಲು ಕುದುರೆ, ಗಾರುಡಿ ಬೊಂಬೆಗಳ ಕುಣಿತ ಪ್ರದರ್ಶನ ಅದ್ದೂರಿಯಾಗಿ ಮೂಡಿಬರಲಿದೆ ಎಂದರು. ಈ ವರ್ಷ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಆಚರಿಸಲು ಸಮುದಾಯದ ಮುಖಂಡರು ಮತ್ತು ಎಲ್ಲ ಸಾರ್ವಜನಿಕರ ಸಹಕಾರ ಅವಶ್ಯಕತೆ ಇದೆ. ತಾವೆಲ್ಲರೂ ಒಗ್ಗೂಡಿ ಕಾರ್ಯಕ್ರಮ ಯಶಸ್ವಿ ಮಾಡಲು ಈ ಮೂಲಕ ಮನವಿ ಮಾಡುತ್ತೇನೆಂದರು. ಆದರೆ ಇದೇ ಸಭೆಯಲ್ಲಿ ಕೆಲವು ದಲಿತ ಮುಖಂಡರು ಅಂಬೇಡ್ಕರ್ ಪುತ್ಥಳಿಗೆ ಅಪಮಾನವಾಗುತ್ತಿದೆ, ಹಾಗಾಗಿ ತಾಲೂಕು ಆಡಳಿತದವರು ಕೂಡಲೇ ಬಟ್ಟೆಗೆ ತೆರವುಗೊಳಿಸಿ ಎಂದು ತಹಸೀಲ್ದಾರ್ ಅವರಿಗೆ ಒತ್ತಡ ಹೇರಿದರು.
ಆಗಿದೆ. ಬೇಕಿದ್ರೆ ಅದನ್ನ ನಾವು ಕೂಡ ದಿನಾಂಕ ಫಿಕ್ಸ್ ಮಾಡ್ತೀವಿ.
ಒಂದು ವೇಳೆ ತಾವು ಈ ಕೆಲಸ ಮಾಡದಿದ್ರೆ ಅಂಬೇಡ್ಕರ್ ಜಯಂತಿಗೆ ಆಚರಿಸಲು ನಾವು ವಿರೋಧ
ಅದು ಬೇರೆ ವೇದಿಕೆ ಆಗುತ್ತೆ. ಬೇರೆ ವಿಚಾರ ಆಗುತ್ತೆ.
ಆಯ್ತು, ಇವಾಗ ತಾಲೂಕು ಆಡಳಿತ ಮಾಡೋದಕ್ಕೆ ಹಾಗಾಗಿ ಚಿಂತಾಮಣಿ ತಾಲೂಕು ಆಡಳಿತ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಆಡಳಿತಕ್ಕೆ ನಾವು ಧಿಕ್ಕಾರ ಕೊಡುತ್ತಾ ನಾವು ಬಾಯ್ಕಾಟ್ ಮಾಡ್ತೀವಿ.
ವ್ಯಕ್ತಪಡಿಸುತ್ತೇವೆ ಎಂದು ತಿಳಿಸಿದಾಗ, ಆಗ ಮುಖಂಡರಿಗೆ ತಹಸೀಲ್ದಾರ್ ಅವರು ಮನವಿ ಮಾಡಿ, ರಾಷ್ಟ್ರ ನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಅವರ ಒಂದು ದಿನಾಚರಣೆಯನ್ನು ನಾವೆಲ್ಲ ಸಹ ಒಟ್ಟಿಗೆ ಸೇರಿ ವಿಜೃಂಭಣೆಯಿಂದ ಆಚರಿಸೋಣ, ತಾವು ಸಹಕಾರ ನೀಡಿ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕೆಲವು ಮುಖಂಡರು ಈ ಒಂದು ಪೂರ್ವಭಾವಿ ಸಭೆಯನ್ನು ಬಾಯ್ಕಾಟ್ ಮಾಡುವುದರ ಮೂಲಕ ಹೊರನಡೆದರು. ಇನ್ನು ಕೆಲವು ಮುಖಂಡರು ಅಂಬೇಡ್ಕರ್ ಜಯಂತಿಯನ್ನು ಅಚ್ಚುಕಟ್ಟಾಗಿ ವಿಜೃಂಭಣೆಯಿಂದ ಆಚರಿಸುವುದಾದರೆ ನಮ್ಮೆಲ್ಲರ ಸಹಕಾರ ನೀಡುತ್ತೇವೆ ಎಂದು ಒಕ್ಕೊರಲಿನಿಂದ ಸೂಚಿಸಿದರು. ಆಗ ಎಲ್ಲ ಅಧಿಕಾರಿಗಳು ಸಹ ಈ ಬಾರಿ ಅಂಬೇಡ್ಕರ್ ಜಯಂತಿಗೆ ಅದ್ದೂರಿಯಾಗಿ ಆಚರಿಸುತ್ತೀವಿ, ಹಾಗಾಗಿ ಸಚಿವರು ಜೊತೆ ಚರ್ಚೆ ನಡೆಸಿ ಸೂಕ್ತವಾಗಿರ್ತಕ್ಕಂಥ ಸ್ಥಳವನ್ನು ನಗರದಲ್ಲಿ ಗುರುತಿಸಿ ಅಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತೇವೆ ಎಂದು ತಿಳಿಸಿದರು. ಇದೇ ವೇಳೆಯಲ್ಲಿ ಇಒ ಆನಂದ್, ಬಿಇಒ ಉಮಾದೇವಿ, ಸಮಾಜ ಕಲ್ಯಾಣ ಅಧಿಕಾರಿ ಶ್ರೀನಿವಾಸ್ ನಾಯಕ್, ಸಿಡಿಪಿಒ ಮಹೇಶ್ ಬಾಬು, ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಸೇರಿದಂತೆ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಮತ್ತು ದಲಿತ ಮುಖಂಡರು ಉಪಸ್ಥಿತರಿದ್ದರು.
ಎರಡೂ ಒಂದು ನಿಮ್ಮ ಬೇಡಿಕೆಗಳನ್ನ ನಾವು ಪರಿಗಣನೆಗೆ ತಗೊಂಡು ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಹಾಗೂ ಈ ಕ್ಷೇತ್ರದ ಶಾಸಕರಾದಂತಹ ಡಾಕ್ಟರ್ ಎಂ.ಸಿ. ಸುಧಾಕರ್ ಸಾಹೇಬರ ಒಂದು ಎಲ್ಲಿ ಸೂಕ್ತವಾದಂಥ ಸ್ಥಳ ಅಂತ ನಿಮ್ಮ ಮತ್ತೊಮ್ಮೆ ತಮ್ಮೆಲ್ಲರ ಜೊತೆ ಚರ್ಚೆ ಮಾಡಿ, ಈ ಎರಡರಲ್ಲಿ ಯಾವ ಸೂಕ್ತ ಸ್ಥಳ ಅಂತ ನಾವು ನಿಗದಿ ಮಾಡಿಕೊಂಡು ತಮ್ಮೆಲ್ಲರಿಗೂ ಕೂಡ ಮಾಹಿತಿ ಕೊಡ್ತೀವಿ.
ಮೊದಲನೇದಾಗಿ ವೇದಿಕೆಯ ಒಂದು ವ್ಯವಸ್ಥೆ ಇರ್ತದೆ. ವೇದಿಕೆಯಲ್ಲಿ ಶಿಷ್ಟಾಚಾರದಂತೆ ಯಾರ್ಯಾರು ಇರಬೇಕು ಅವರನ್ನು ಮಾತ್ರ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ. ವೇದಿಕೆಯ ಮೇಲಿನ ಎಲ್ಲ ಶಿಷ್ಟಾಚಾರವನ್ನು ಕೂಡ ಎಲ್ಲ ರಾಷ್ಟ್ರೀಯ ಹಬ್ಬಗಳಲ್ಲೂ ಕೂಡ ಮಾಡೋ ರೀತಿ ಇದೆ. ಮಾನ್ಯ ನಮ್ಮ ಈ ಒಂದು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಉಮಾದೇವಿ ಮೇಡಮ್ ಅವರು ಅವರ ಇಲಾಖೆ ವತಿಯಿಂದ ಇದನ್ನ ಮಾಡ್ತಾರೆ. ಎರಡನೇ ವಿಚಾರ ಆಸನದ ವ್ಯವಸ್ಥೆ. ಈಗಾಗಲೇ ತಾವು ಹೇಳಿದ್ದೀರಾ ತುಂಬಾ ಜನ ಬರ್ತಾರೆ ಅಂತ. ತಾವು ಎಷ್ಟು ಜನ ಅಂತ ಹೇಳಿದ್ರೆ ನಾವು ಅಷ್ಟು ಆಸನದ ಈಗಾಗಲೇ ತಾವು ಕೆಲವರು ಹೇಳಿದ್ರು. ಈ ಒಂದು ಸ್ಥಳ ಸ್ವಲ್ಪ ಇರುಸುಮುರುಸಾಗಿದೆ ನಮಗೆ, ಈ ತರ ಆಗ್ಬಾರ್ದು, ದಯವಿಟ್ಟು ಇದ್ರ ಬಗ್ಗೆ ತಾವು ಕಾಳಜಿ ವಹಿಸಿ ಅಂತ ಹೇಳಿದ್ರ. ತಮ್ಮ ಸಲಹೆ ಸೂಚನೆ ತಗೊಂಡು ಅಲ್ಲಿ ಏನು ಆಸನದ ವ್ಯವಸ್ಥೆ ತಾವು ಹೇಳ್ತೀರಾ ಅದಕ್ಕಿಂತ ಒಂದು 100-200 ಹೆಚ್ಚಿನ ಆಸನಗಳನ್ನ ವ್ಯವಸ್ಥೆ ಮಾಡುವಂತ ಒಂದು ಕ್ರಮ ಕೈಗೊಳ್ತೀವಿ. ಅದೇ ರೀತಿ ಮೆರವಣಿಗೆ ನಾವು ಪ್ರತಿ ಸಲ ಏನು ಪ್ರವಾಸಿ ಮಂದಿರದ ಮುಂದೆಯಿಂದ ಹೊರಡ್ತೀವಿ, ಅದೇ ರೀತಿ ಮೆರವಣಿಗೆ ಇರ್ತದೆ. 3 ಕಲಾ ತಂಡಗಳು ಬರುತ್ತೆ, ಒಂದು ತಮಟೆ ವಾದ್ಯ ಇರುತ್ತೆ. ಅದೇ ರೀತಿ ಈ ಒಂದು ಏನು ಮೆರವಣಿಗೆ ಹೊರಟು ಇದು ಈ ಮೆರವಣಿಗೆಯಲ್ಲಿ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ಇಲ್ಲಿ ಸೇರಿರುವಂತಹ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು ಹಾಗೂ ಎಲ್ಲ ಮಾಧ್ಯಮ ಮಿತ್ರರು ಕೂಡ ಪಾಲ್ಗೊಳ್ಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತಾ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.